ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಂದು ನಾವು ಮೂರು ಅಕ್ಷರಗಳ ಪದಗಳನ್ನು ನೋಡೋಣ. ಅಗಸ, ಆಕಳು, ಕಮಲ, ಕಿಟಕಿ, ಗೆಳೆಯ, ಚಾಮರ, ನಗಾರಿ, ಅವನು, ಉದಯ, ಕನಕ, ಕೊಳವೆ, ಗೆಳತಿ, ಚಿಲುಮೆ, ಪದಕ, ಆಗಸ, ಎಣಿಕೆ, ಕಾಗದ, ಕೊಳಲು, ಗೆಣಸು, ಜನರು, ಪಣತಿ, ಆಕಾಶ, ಔಷಧ, ಕೂದಲು, ಗಗನ, ಚಮಚ, ಜಳಕ, ಪಟಾಕಿ, ಆಸರೆ, ಕರಡಿ, ಕುದುರೆ, ಗಡಸು, ಚಾವಡಿ, ಜಗಳ, ಬಸವ, ಎಸಳು, ಅಮರ, ಅಸಾಧ್ಯ, ಆಹಾರ, ಇರುಳು, ಇರಿತ, ಋಗ್ವೇದ, ಎನಿತು, ಐಗಳು, ಓರ್ಣ, ಔದಾರ್ಯ, ಅಂಗಡಿ, ಅಣಬೆ, ಇಂಗಿತ, ಇವರು, ಉಗುರು, ಊಳಿಗ, ಓಕುಳಿ, ಇಂಚರ, ಎಸಳು, ಖಚಿತ, ಗಡಿಗೆ, ಘಟನೆ, ಚಂದಿರ, ಕಳಸ, kannada, ಕಸುವು, ಖರ್ಜೂರ, ಜತನ, ಟಪಾಲು, ಖಜಾನೆ, ಗಜುಗ, ಘರ್ಷಣೆ, ಜಗಲಿ, ಡಬರಿ, ಫಸಲು, ಥಟ್ಟನೆ, ದವಸ, ಧರಣಿ, ಪಣತಿ, ಫಲಕ, ಬಸವ, ಬಳಪ, ದಕ್ಷಿಣ, ನವಿಲು, ಪಯಣ, ಫಕೀರ, ಬವಣೆ, ಬಂದರು, ಭಂಡಾರ, ಭಜನೆ, ಬಣವಿ, ಧನಿಕ, ನಗರ, ನಮಿಸು, ಫಜೀತಿ, ಬಂಧನ, ಬಡಾಯಿ, ಭಾವನೆ, ಮಡಿಲು, ಮಂದಿರ, ಲಗಾಮು, ಒಕ್ಕಣೆ, ಶತಕ, ಸಮಯ.